ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೂ ಕಂಪ್ಯೂಟರ್ ಶಿಕ್ಷಣ ಅತ್ಯವಶ್ಯ. AT&T ಕಂಪನಿಯಿಂದ ನಂದಗುಡಿ ಕರ್ನಾಟಕ ಪಬ್ಲಿಕ್ ಶಾಲೆ ಪ್ರಾಥಮಿಕ ವಿಭಾಗಕ್ಕೆ 20 ಕಂಪ್ಯೂಟರ್ ಕೊಡುಗೆ. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ನಗರ ಭಾಗದ ವಿದ್ಯಾರ್ಥಿಗಳಿಗೆ ಸ್ಪರ್ಧೆಯೊಡ್ಡುವ ಸಲುವಾಗಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಕೂಡ ಶಿಕ್ಷಣವನ್ನು ಪಡೆಯಬೇಕು. ಅದರಲ್ಲಿಯೂ ವಿಶೇಷವಾಗಿ ತಂತ್ರಜ್ಞಾನವನ್ನು ಶಿಕ್ಷಣದಲ್ಲಿ ಅಳವಡಿಸಿಕೊಡುವ ನಿಟ್ಟಿನಲ್ಲಿ ಅಮೆರಿಕಾದ AT&T ಕಂಪನಿಯವರು ರೋಟರಿ ಕ್ಲಬ್ನ ಸಹಭಾಗಿತ್ವದಲ್ಲಿ ನಂದಗುಡಿಯ ಕರ್ನಾಟಕ ಪಬ್ಲಿಕ್ ಶಾಲೆ ಪ್ರಾಥಮಿಕ ವಿಭಾಗಕ್ಕೆ 20 ಸುಸಜ್ಜಿತವಾದ ಕಂಪ್ಯೂಟರ್ಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಶಾಲೆಯ ಆಡಳಿತ ವರ್ಗ, ಪ್ರಾಂಶುಪಾಲರಾದ ಕೃಷ್ಣಪ್ಪ ಸೇರಿದಂತೆ AT&T ಕಂಪನಿಯ ಮಂಜುನಾಥ್ ಹಾಗೂ ಇನ್ನಿತರ ಸ್ನೇಹಿತರು ಮತ್ತು SDMC ಅಧ್ಯಕ್ಷರಾದ ಗಂಗಾಧರ್ ಅವರು ಸೇರಿದಂತೆ ಶಾಲೆಯ ಆಡಳಿತ ವರ್ಗ, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಕೃಷ್ಣಪ್ಪ ಮತ್ತು SDMC ಅಧ್ಯಕ್ಷರಾದ ಗಂಗಾಧರ್ ಅವರು ಮಾತನಾಡಿ, ನಮ್ಮ ಶಾಲೆಯು ಗ್ರಾಮೀಣ ಭಾಗದಲ್ಲಿದ್ದು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಕೂಡ ಕಂಪ್ಯೂಟರ್ ಶಿಕ್ಷಣವನ್ನು ಕಲಿಯಬೇಕೆನ್ನುವ ನಿಟ್ಟಿನಲ್ಲಿ AT&T ಕಂಪನಿಯವರು 20 ಕಂಪ್ಯೂಟರ್ಗಳನ್ನು ಕೊಟ್ಟಿರುವುದು ಸ್ವಾಗತಾರ್ಹ ವಿಚಾರವಾಗಿದ್ದು, ನಮ್ಮ ಶಾಲೆಯ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ ಎಂದರು. ಇನ್ನು AT&T ಕಂಪನಿಯ ಮಂಜುನಾಥ್ ಅವರು ಕೂಡ ಮಾತನಾಡಿ, ನಾನು ಇದೇ ಶಾಲೆಯ ಹಳೆಯ ವಿದ್ಯಾರ್ಥಿ, ಹಾಗೆ ನಂದಗುಡಿ ಪಕ್ಕದ ದಿನ್ನಳ್ಳಿ ಗ್ರಾಮದ ವಾಸಿಯಾಗಿದ್ದು, ಶಾಲೆಯಲ್ಲಿ ಮಕ್ಕಳು ಕೂಡ ಕಂಪ್ಯೂಟರ್ ಶಿಕ್ಷಣ ಕಲಿಯಬೇಕು ಎಂಬ ನಿಟ್ಟಿನಲ್ಲಿ ಮೊಬೈಲನ್ನು ಬಿಟ್ಟು ಕಂಪ್ಯೂಟರ್ನಲ್ಲಿ ಜ್ಞಾನವನ್ನು ಪಡೆಯುವ ಕಾರಣದಿಂದಾಗಿ ನಮ್ಮ ಸಂಸ್ಥೆಯಿಂದ ನಮ್ಮ ಸ್ನೇಹಿತರೊಡಗೂಡಿ AT&T company ಮತ್ತು ರೋಟರಿ ಕ್ಲಬ್ನ ಸಹಭಾಗಿತ್ವದಲ್ಲಿ 20 ಕಂಪ್ಯೂಟರ್ಗಳನ್ನು ನೀಡಿದ್ದೇವೆ. ಮಕ್ಕಳು ಅದರ ಸದುಪಯೋಗಪಡಿಸಿಕೊಂಡು ತಾವು ಕೂಡ ತಮ್ಮ ಭವಿಷ್ಯದಲ್ಲಿ ಸರ್ಕಾರಿ ಶಾಲೆಗಳ ಉಳಿವಿಗೆ ಮುಂದಾಗಬೇಕು, ಶೈಕ್ಷಣಿಕ ಪ್ರಗತಿಗೆ ಸಹಕರಿಸಬೇಕು ಎಂದರು. ಇದೇ ಸಂದರ್ಭದಲ್ಲಿ ಆಗಮಿಸಿದ್ದ ಅತಿಥಿಗಳನ್ನು ಕೂಡ ಶಾಲೆಯ ವತಿಯಿಂದ ಅಭಿನಂದಿಸಲಾಯಿತು.
ನನ್ನ ಹೆಸರು ಮಂಜುನಾಥ್ ಅಂತ. ನಾವು AT&T ಕಂಪ್ನಿಯಿಂದ ಬಂದಿದ್ದೀವಿ. ಸೊ ಇಲ್ಲಿ ಸುಮಾರು 20 ಕಂಪ್ಯೂಟರ್ಗಳನ್ನ ನಾವು ಈ ನಂದಗುಡಿ ಮಿಡಲ್ ಸ್ಕೂಲ್, ಗೌರ್ಮೆಂಟ್ ಸ್ಕೂಲ್ಗೆ ಕೊಡ್ತಾ ಇದ್ದೀವಿ. ಸೊ ಎಲ್ಲರೂ ಮಕ್ಕಳು ಕಂಪ್ಯೂಟ್ರು ಕಲೀಲಿ ಅಂತ ಒಂದು ನಿಟ್ಟಿನಲ್ಲಿ ನಮ್ಮ AT&T company ಕಡೆಯಿಂದ 20 ಕಂಪ್ಯೂಟ್ರನ್ನ ಕೊಟ್ಟಿದ್ದೀವಿ. ನಾನು ಸಹ ಇದೇ ಸ್ಕೂಲಲ್ಲಿ ಓದಿ ಒಂದು ಒಳ್ಳೆ ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಇಲ್ಲಿರೋ ಪಕ್ಕದಲ್ಲಿ, ನಂದಗುಡಿ ಪಕ್ಕದಲ್ಲಿರೋ ದಿನ್ನಳ್ಳಿ ಗ್ರಾಮದಿಂದ ಬಂದವನು. ಸೊ ಗ್ರಾಮೀಣ ಪ್ರದೇಶದಲ್ಲಿರೋ ಮಕ್ಕಳು ಸಹ ಕಂಪ್ಯೂಟರ್ ಚೆನ್ನಾಗಿ ಕಲಿತು ಸಿಟಿಯಲ್ಲಿ ಇರೋ ಮಕ್ಕಳಿಗೆ ಕಾಂಪಿಟೇಟಿವ್ ಆಗಿ ಓದಲಿ ಅಂತ ಒಂದು ನಿಟ್ಟಿನಲ್ಲಿ ಕಂಪ್ಯೂಟರ್ನ ಕೊಟ್ಟಿದ್ದೀವಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಕಂಪ್ಯೂಟರ್ನ ಕೊಡೋದಕ್ಕಾಗಿ ಅಧ್ಯಕ್ಷರು ಮತ್ತು ನಮ್ಮ ಮುಖ್ಯ ಉಪಾಧ್ಯಾಯರಾದ ಕೃಷ್ಣಪ್ಪ ಅವರು ಸಹ ತುಂಬ ಸಹಕರಿಸಿದ್ದಾರೆ. ನಮ್ಮ ಕಂಪ್ನಿ ಸಹಪಾಠಿಗಳು ಕೂಡ ತುಂಬ ಸಪೋರ್ಟಿವ್ ಆಗಿ ನಮಗೆ ಈ ಒಂದು ವಿಷಯ ಹೇಳಿದಾಗ ತುಂಬ ಸಪೋರ್ಟಿವ್ ಆಗಿ ಕೊಡೋಣ ಒಂದು ಗ್ರಾಮೀಣ ಪ್ರದೇಶಕ್ಕೆ ಅಂತ ಒಂದು 20 ಕಂಪ್ಯೂಟರ್ನ ಕೊಟ್ಟು ಒಂದು ತುಂಬ ಸಪೋರ್ಟಿವ್ ಆಗಿ ನಮಗೆ ಹೆಲ್ಪ್ ಮಾಡಿದ್ದಾರೆ.
ಕಾರ್ಯಕ್ರಮ AT&T ಕಂಪ್ನಿಯಿಂದ ನಮಗೆ ಶಾಲಾ ಮಕ್ಕಳಿಗೆ ಒಂದು 20 ಕಂಪ್ಯೂಟ್ರ್ ಕೊಟ್ಟಿದ್ದಾರೆ. ಅವರಿಂದ ತುಂಬ ನಮ್ಗೆ ಅನುಕೂಲ ಆಗಿದೆ. ನಮ್ಮ ಶಾಲಾ ಮಕ್ಕಳಿಗೆ ಒಳ್ಳೆ ಕಂಪ್ಯೂಟ್ರ್ ಕಲಿಯೋಕ್ಕೆ ಒಂದು ಉಪಯೋಗ ಆಯಿತು.
ಈ ಮಕ್ಕಳು ಸದುಪಯೋಗ ಪಡಿಸ್ಕೊಳ್ಬೇಕು. ಆ ಕಂಪ್ನಿಯವರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
AT&T company ವತಿಯಿಂದ ನಮ್ಮ ಶಾಲೆಗೆ ಆಗಮಿಸಿ SDMC ಅಧ್ಯಕ್ಷರು ಮತ್ತು ನಮ್ಮೊಂದಿಗೆ ಚರ್ಚೆ ಮಾಡಿ, ಆ ಕಂಪನಿ ವತಿಯಿಂದ ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಂಜು ಸರ್ ಅವರು ಮತ್ತು ಅವರ ಸಹಪಾಠಿಗಳು ನಮಗೆ ಕಂಪ್ಯೂಟರ್ಗಳನ್ನು ವಿತರಣೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು. ನಮ್ಮ ಶಾಲಾ ವತಿಯಿಂದ, ನಮ್ಮ SDMC ವತಿಯಿಂದ ನಮ್ಮ ಮಕ್ಕಳಿಗೆ ತುಂಬ ಪ್ರಯೋಜನ ಆಗಿದೆ ಅಂತ ತಿಳಿಸ್ಕೊಡ್ತಿದ್ದೀವಿ ಸರ್. ನಮ್ಮ ಹಳ್ಳಿಗಾಡಿನಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಟೌನ್ ಮಟ್ಟದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಫೈಟ್ ಕೊಡಬೇಕಾದ್ರೆ ಈ ಕಾಂಪಿಟೇಷನ್ನು ಸ್ಪರ್ಧೆ ಕಾಲದಲ್ಲಿ ಒಳ್ಳೆ ಅತ್ಯುತ್ತಮವಾಗಿ ಕಂಪ್ಯೂಟರ್ಗಳನ್ನು 20 ಕೊಟ್ಟಿದ್ದಾರೆ. ನಮಗೆ ಅನುಕೂಲ ಆಗಿದೆ. ಆ ವಿತರಣೆ ಮಾಡಿದಂಥ ಮಂಜು ಸಾರು ಮತ್ತು ಅವ್ರ ತಂಡದವರಿಗೆ ನಮ್ಮ ಶಾಲಾ ವತಿಯಿಂದ ತುಂಬ ಧನ್ಯವಾದಗಳು ಸರ್.